ಗಣರಾಜ್ಯೋತ್ಸವ ದಿನಾಚರಣೆಯನ್ನ ನಮ್ಮ ಒಂದು ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ನಮ್ಮ ಹುಡುಗರು, ನನ್ನ ತಮ್ಮ ಅಂತ ಭಾವಿಸ್ಕೊಳ್ತೇನೆ. ಈ ಒಂದು ನಾಗಮಂಗಲ ಗ್ರಾಮದಲ್ಲಿ ಒಂದು ಬಡತನದಲ್ಲಿ ಹುಟ್ಟಿ ಜೀವನೋಪಾಯಕ್ಕಾಗಿ ನಮ್ಮ ಕರ್ನಾಟಕ ರಾಜಧಾನಿಯಾದ ಬೆಂಗಳೂರಲ್ಲಿ ಹೋಗಿ ನೆಲೆಸಿ ಎಷ್ಟೋ ಒಂದು ದೈವ ಕಾರ್ಯಗಳನ್ನು ನನ್ನ ಊರಿಗೆ ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಸುಮಾರು ಎಷ್ಟೋ ಒಂದು ದೈವ ಕಾರ್ಯಗಳನ್ನು ವಿಜೃಂಭಣೆಯಿಂದ ನಡೆಸ್ಕೊಂಡಿರ್ತಾರೆ. ಅದೇ ರೀತಿ ನಮ್ಮ ಶಾಲಾ ಮಕ್ಕಳಿಗೆ ಇವತ್ತಿನ ಅವರೇ ತಂದುಕೊಟ್ಟು ಅವರಿಗೆ ಬೆಂಗಳೂರಲ್ಲಿ ಎಷ್ಟೇ ಕೆಲಸಗಳಿದ್ರೂ ಸಹ ನನ್ನ ಊರು, ನನ್ನ ತವರೂರು, ಅದಕ್ಕೋಸ್ಕರ ನಾನು ನಮ್ಮ ಊರಿಗೆ ಹೋಗಬೇಕು ಅಂತ ನಮ್ಮ ಜೊತೆಗೆ ಬಂದಿರುವಂಥ ನನ್ನ ತಮ್ಮನಾದಂಥ ವೆಂಕಟರಾಮಪ್ಪನವರು ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಯಲ್ಲಿ ವೇದಿಕೆಯಲ್ಲಿ ಕೂತಿರ್ತಾರೆ. ಅವರಿಗೆ ಇನ್ನ ಹೆಚ್ಚಿನ ಒಂದು ಈ ಒಂದು ಶಾಲೆಗೆ ಮತ್ತು ದೇಶಕ್ಕೆ ಅನುಕೂಲಗಳನ್ನು ಮಾಡಿಕೊಡುವಂತ ಆ ದೇವರು ಅವಕಾಶಗಳನ್ನು ಕೊಡಲಿ. ಇನ್ನು ಮುಂದಕ್ಕೆ ಒಂದು ರಾಜಕೀಯದಲ್ಲಿ ಕೂಡ ಅನುಕೂಲ ಆಗಲು ಅವರನ್ನು ಶ್ರೀರಾಮ ಶರಣನ್ನು ಬೇಡಿಕೊಳ್ಳುತ್ತಾ ನನ್ನ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮಲ್ಲಿಗೆ ವಂದಿಸುತ್ತಾ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ಆಸೀನರಾಗಿರುವ ಎಲ್ಲ ಗಣ್ಯರು ಮತ್ತು ನಮ್ಮ ಹಿರಿಯರು ಶಂಕರಪ್ಪನವರು ಮತ್ತು ಗೋಪಾಲಣ್ಣವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಮತ್ತು ಇಲ್ಲಿ ಉಪಾಧ್ಯಾಯರು ಮತ್ತು ಶಿಕ್ಷಕರು ಎಲ್ಲರಿಗೂ ಒಂದು ಮುಂದೆ ಕೂತಿರುವ ಮಕ್ಕಳ ಪೋಷಕರಿಗೂ ಒಂದು ಮನವಿ ಏನ್ ಹೇಳ್ತೀನಂದ್ರೆ, ನಾನು ಇದೇ ಗ್ರಾಮದಲ್ಲಿ ಹುಟ್ಟಿ ಓದೋದಕ್ಕೆ ತುಂಬಾ ಕಷ್ಟಪಟ್ಟು ಅಲ್ಲಿ ಅವ್ರು ಇರ್ಲಿಲ್ಲ. ಆದ್ರೂ ನಾನು ಕಷ್ಟಪಟ್ಟು ಇದೇ ಸ್ಕೂಲಲ್ಲಿ ಓದಿ ಒಂದು SLC pass ಆಗಿ ಈಗ ಭಗವಂತನ ಆ ತಿರುಪತಿ ತಿಮ್ಮಪ್ಪ ನಮ್ಮ ಮನೆ ದೇವರು, ನಮ್ಮ ಊರು ದೇವರು, ಆ ವೆಂಕಟೇಶ್ವರನ ನಂಬಿ ನಾನು ಇಲ್ಲಿಂದ ಬರೀ ಬರೀ ಕೈಯಲ್ಲಿ ಬೆಂಗಳೂರಿಗೆ ಹೋಗಿ ಈಗ ಆ ಭಗವಂತ ತಿಮ್ಮಪ್ಪ ತುಂಬಾ ಚೆನ್ನಾಗಿಟ್ಟಿದ್ದಾನೆ. ಆದರೆ ಇದಕ್ಕೆಲ್ಲ ಕಾರಣ ಯಾವ್ದಂದ್ರೆ ನಮ್ಮ ಗ್ರಾಮದ ಸ್ಕೂಲಲ್ಲಿ ನಾನು ಓದಿದ್ದ ಒಂದು ಕಾರಣಕ್ಕೆ ಇವತ್ತು ನಾನು ಎಲ್ಲೋ ತಲುಪಿದ್ದೀನಿ ಅಂದರೆ ಬೆಂಗಳೂರಲ್ಲಿ ನಾನು ಒಬ್ಬ ವಾರ್ಡ್ ಅಧ್ಯಕ್ಷರಾಗಿದ್ದೀನಿ. ಏನು ಇಲ್ಲದಿದ್ರು ಪ್ರತಿಯೊಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಅವಾಗಿನ HM Munivenkatappa ಅಂತಿದ್ದರು. ನಾನು ಎಲ್ಲಿ ಹೋದ್ರು ಅವರು ನಾನು ಬಿಡ್ತಾ ಇಲ್ಲ. ನಾನು ಸ್ಕೂಲಿಂದ ತಪ್ಪಿಸ್ಕೊಂಡು ಹೋದ್ರು ವಿದ್ಯೆಯನ್ನು ಕೊಟ್ಟು ಇವತ್ತು ಭಗವಂತನು ಸುಮಾರು ಜನಕ್ಕೆ ನಾನು ಬಡ ಮಕ್ಕಳಿಗೆ ಬೆಂಗಳೂರಲ್ಲಿ ಓದಿಸ್ತಾ ಇದ್ದೀನಿ. ಅದೇ ತರನು ಇಷ್ಟು ವರ್ಷದಿಂದ ನಮ್ಮ ಚಲಪತಿ ಫೋನ್ ಮೇಲೆ ಫೋನ್ ಮಾಡಿ ನಮ್ಮ ಮಕ್ಕಳಿಗೆ ಫಸ್ಟ್ ಪ್ರೈಸ್ ಇಸ್ಕೊಡಿ ಅಂತ ಹೇಳಿದ್ರು. ಇಲ್ಲಪ್ಪ, ಪ್ರತಿಯೊಬ್ಬ ಹುಡುಗನಿಗೂ ಅವರು ಫಸ್ಟ್ ಪ್ರೈಸು ಅದು ಎಲ್ಲ ಕೊಟ್ರು ಎಲ್ಲರಿಗೂ ಒಂದು ಏನಾದ್ರೂ ಒಂದು ಸಹಾಯ ಮಾಡಬೇಕು. ಏಕೆಂದ್ರೆ ಇದು ಮೊದಲನೇ ವರ್ಷ ನಾನು ನನ್ನ ಗ್ರಾಮದಲ್ಲಿ ಸುಮಾರು ದೇವ್ರ ಕಾರ್ಯಕ್ರಮ ಮಾಡಿದ್ದೀನಿ, ಮತ್ತೆ ಎಲ್ಲ ಮಾಡ್ತಾ ಇದ್ದೀನಿ. ಈಗ ಈ ವರ್ಷದಿಂದ ನಾನು ಇಲ್ಲಿ ಪ್ರತಿ ವರ್ಷ ಏನೇ ಬೇಕಾದ್ರೂ ನಾನು ಖಂಡಿತ ಇಲ್ಲಿ ಸಹಾಯ ಮಾಡ್ತೀನಿ ಈ ಸ್ಕೂಲ್ಗೆ. ಏಕೆಂದ್ರೆ ನಾನು ಹುಟ್ಟಿ ಬೆಳೆದಿರೋ ಸ್ಕೂಲ್ ಇದು. ನಾನು ಎಲ್ಲಿ ಹೋದ್ರು ಬೆಂಗಳೂರಲ್ಲಿ ನಮ್ಮ ನಾಗಮಂಗಲ ಅಂತಾನೆ ನಾನು ಹೆಸರಿಟ್ಕೊಂಡು ಪ್ರತಿಯೊಂದು ಸೇವಾ ಕಾರ್ಯಕ್ರಮ ಮಾಡ್ತಾ ಇರ್ತೇನೆ. ಅನಾಥಾಶ್ರಮದಲ್ಲಿ ಊಟ ಹಾಕ್ಸ್ತೇನೆ. ನನ್ನ ಮೊಮ್ಮಕ್ಕಳಿಗೆ ಬರ್ತಡೇ ಮಾಡೋ ತರನೇ ಬಡ ಮಕ್ಕಳಿಗೂ ಐಸ್ ಕೇಕೆ ಕೊಡ್ತೀನಿ. ಅವ್ರಿಗೆ ಪ್ರತಿಯೊಂದು ಊಟ ವ್ಯವಸ್ಥೆ, ನಾವೇನು ಊಟ ಮಾಡ್ತಾ ಇದ್ವಿ ಈಗ ಆಗಿನ ಕಷ್ಟದಲ್ಲಿ ಊಟ ಇಲ್ಲಂದ್ರೂ ಇವಾಗ ಭಗವಂತ ನನಗೆ ಚೆನ್ನಾಗಿ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಷ್ಟೇ ಈ ಸ್ಕೂಲ್ಗೆ ಏನ್ ಬೇಕಾದ್ರೂ ನಾನು ಕೊಡಕ್ಕೆ ರೆಡಿ ಇದೆ ಅಂತ ಹೇಳಿದೆ ನಮ್ಮ HMಗೆ. ಇನ್ನು ಬೇರೆ ಏನಾದ್ರು ಕೊರತೆ ಇದ್ರೆ ಹೇಳಿ, ಅದನ್ನು ಮಾಡ್ಕೊಡ್ತೇನೆ. ಇವತ್ತು ಏನು ಇಲ್ಲದವನು ಭಗವಂತ ನಾನು ಕೊಟ್ಟಿದ್ದಾನೆ ಅಂದ್ರೆ ಈ ಸ್ಕೂಲಲ್ಲಿ ಓದಿ ಹೋಗಿದ್ದಕ್ಕೆ ನಾನು ಎಲ್ಲ ಪ್ರತಿಯೊಂದು ಈಗ ಒಂದು ಸ್ಟೇಟ್ ಲೀಡರ್ ಆಗಿ ಒಂದು ರಾಜಕೀಯದಲ್ಲಿ ಇದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ನನ್ನ ವಿದ್ಯಾಭ್ಯಾಸ. ನನ್ನ ಗ್ರಾಮದ ಒಂದು ಶಾಲೆಯಿಂದ ನಾನು ಈ ತರ ವಿದ್ಯಾಭ್ಯಾಸ ಮಾಡಿ ಇಷ್ಟುವರೆಗೂ ಇದ್ದೀನಿ. ನನಗೆ ಈ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತಾ ಕಿ ಜೈ.
ಸೇವಕರು ಇದೇ ಶಾಲೆಯಲ್ಲಿ ಓದಿ ಮುಂದಿನ ಒಂದು ಅವರ ವೃತ್ತಿ ಜೀವನವನ್ನ ಈ ಶಾಲೆಯಿಂದ ಪ್ರಾರಂಭಿಸಿ ಬೆಂಗಳೂರುವರೆಗೂ ಅವರ ಒಂದು ಕುಟುಂಬವನ್ನ ಅಲ್ಲಿ ಬೆಂಗಳೂರಲ್ಲಿ ನೆಲೆಸಿದ್ವ ಅವ್ರು ನಮಗೆ ಎಲ್ಲ ತಕ್ಕದ ಎಲ್ಲ ನಮ್ಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಹುಟ್ಟು ಉಚಿತ, ಸಾವು ಖಚಿತ, ಪ್ರೀತಿಯೊಂದೇ ಶಾಶ್ವತ ಅಂತ ದೊಡ್ಡವರು ಹೇಳ್ತಾರೆ. ನಾವು ಬರ್ತಾ ಏನು ತಗೊಂಡು ಬಂದಿಲ್ಲ, ಹೋಗ್ತಾ ಏನು ತಗೊಂಡು ಹೋಗಲ್ಲ. ಆ ಪ್ರೀತಿ ಹಂಚಿದೀವಲ್ವಾ, ದಾನ ಧರ್ಮ ಮಾಡಿದೀವಲ್ವಾ, ಅದೇ ನಮ್ಮ ಹಿಂದೆ ಬರೋದು ಅಂತ ನಮಗೆ ಆ ತಿರುಪತಿ ತಿಮ್ಮಪ್ಪ ಅಂದು ಆ ಅನುಗ್ರಹ ಇದೆ ಅಂತ ಹೇಳಿರ್ತಕ್ಕಂಥ ನಮ್ಮ ವೆಂಕಟರಮಣ್ಣ ಅವರಿಗೆ ಆ ತಿರುಪತಿ ತಿಮ್ಮಪ್ಪನವರು ಇನ್ನಷ್ಟು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರನ್ನು ಇನ್ನ ಯಶಸ್ವಿಗೊಳಿಸಲಿ ಅಂತ, ಅವರ ಜೀವನ ಇನ್ನ ಉತ್ತಮಗೊಳಿಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮುಂದಿನ ಕಾರ್ಯಕ್ರಮ ಮಕ್ಕಳ ನೃತ್ಯದೊಂದಿಗೆ ಪ್ರಾರಂಭ.